ಪಕ್ಷದ ಅಧ್ಯಕ್ಷರಾಗಿ ತಾವೇನಾದ್ರೂ ವರದಿ ಪಡೆದುಕೊಂಡಿದ್ದೀರಾ?
ನನಗೇನು ವರದಿನೂ ತಾನು ತಗೊಂಡಿಲ್ಲ, ನಾನು ತಿಳ್ಕೊಳಕ್ಕೆ ಪ್ರಯತ್ನನೂ ಪಟ್ಟಿಲ್ಲ. ಆ, ನಾನು ಈಗ ನೀವು ಹೇಳಿದ ಮೇಲೆ ನಾನು ವಿಚಾರಿಸ್ತೀನಿ ಏನಂತ.
ಸರ್, ಸ್ಟಡಿ ಟೂರ್ ಏನಾದ್ರು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆಯಾ ಸರ್?
ನನಗೆ ಗೊತ್ತು, ನನಗೆ ಅನುಭವ ನನಗೆ ಗೊತ್ತಿಲ್ಲ.
ಹೈಕಮಾಂಡ್ ಏನಾದ್ರು ಇನ್ಸ್ಟ್ರಕ್ಷನ್?
ಹೈಕಮಾಂಡ್ ಮಟ್ಟದಲ್ಲಿ ಏನಾದ್ರು ಚರ್ಚೆ ಆಗ್ತಿದೆಯಾ ಇದ್ರ ಬಗ್ಗೆ?
ನನಗೆ ಗೊತ್ತಿಲ್ಲ. ಹೈಕಮಾಂಡ್ ಅವ್ರ್ಯಾರು ನನ್ನ ಹತ್ರ ಮಾತಾಡಿಲ್ಲ, ಇಲ್ಲಿಯವರು ಹೋಗೋರು ಮಾತಾಡಿಲ್ಲ, ಕಳಿಸ್ತಾ ಇರೋರು ನನ್ನ ಹತ್ರ ಮಾತಾಡಿಲ್ಲ.
ಕಳಿಸ್ತಾ ಇದಾರ ಸರ್?
ದೆಹಲಿಗೆ ಹೋಗಿ ಬಂದಿದ್ದೀರಾ ಸರ್?
ಡೆಲ್ಲಿಗೆ ಡೆಲ್ಲಿಗೆ ಹೋಗಿ ಬಂದಿದ್ದೀರಾ ಸರ್?
ಆತ್ಮವಿಶ್ವಾಸ ಹೆಚ್ಚಾಗಿ ಕಾಣಿಸ್ತಾ ಇದೆ ಸರ್.
ನಗುಮುಖದಿಂದಲೇ ಬಂದಿದ್ದೀರಾ?
ನೋಡಪ್ಪ, ನಾನು ಯಾವತ್ತೂ I live on hope, I live on confidence. ಶ್ರಮಕ್ಕೆ ಫಲ ಯಾವತ್ತೂ ಎಲ್ಲರಿಗೂ ಇದ್ದೇ ಇರ್ತದೆ, ನಿಮಗೂ ಇರ್ತದೆ, ನನಗೂ ಇರ್ತದೆ, ಎಲ್ಲರಿಗೂ ಇರ್ತದೆ.
ಸ್ವಲ್ಪ ಈ ಕಡೆ.
ಸೊ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
ಆ ಫಲ ಶೀಘ್ರದಲ್ಲೇ ಅಂತ.
ಮಾತಾಡೋಣ.
ಅಜಯ್ ಅವ್ರ ಭೇಟಿ ಕೊಟ್ಟಿದ್ದೀರಾ ಸರ್?
ಸರ್, ಚಂದ್ರ ಹಟ್ಟಿಹೊಳಿ ಅವರು D C M D K Shivakumar ಅವರು ಶೀಘ್ರ ಸಿಎಂ ಆಗಲಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಸರ್, ಇವತ್ತು ಅಜಯ್ ಅವರ ದರ್ಶನ
ಇದೇ ಯಾವ?
ನೋಡಪ್ಪ, ನಮ್ಮ ಜೈನ್ ಜಾತ್ರೆ ಇದೆ, ಪ್ರತಿ ವರ್ಷನೂ ಹೋಗ್ತೀನಿ. ಈಗೂ ಕೂಡ ಒಂದು ಅರ್ಧ ಗಂಟೆ ಹೋಗಿ ಒಂದು ನಮಸ್ಕಾರ ಹೇಳ್ಬಿಟ್ಟು ವಾಪಸ್ ಬರ್ತೀನಿ. ಆಮೇಲೆ ಸಾಯಂಕಾಲ ನಮ್ಮ ಇವರಿಗೆಲ್ಲ ನಾನು ಡಿನ್ನರು ಇಟ್ಕೊಂಡಿದ್ದೀನಿ. ಅಸೆಂಬ್ಲಿ ನೋಡೋಕ್ಕೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಗೌರ್ಮೆಂಟಿಂದ ಡಿನ್ನರ್ ಮಾಡ್ತಾಯಿದ್ದೀವಿ, ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ.
ಸರ್, ಚಂದ್ರ ಹಟ್ಟಿಹೊಳಿ ಅವರು D C M D K Shi ಅವರು ಸಿಎಂ ಆಗಲಿದ್ದಾರೆ.